ನಮಸ್ತೆ ಎಲ್ಲರಿಗೂ. ಯಂತ್ರಗಳ ಮೇಲೆ ಒಂದಿಷ್ಟು ಚರ್ಚೆ ನಡೆಸೋಣ, ಯಾಕೆಂದ್ರೆ ತುಂಬಾ ಜನಕ್ಕೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ, ಮಾಹಿತಿಯ ಕೊರತೆ ಇದೆ ಅಂತ ಅನಿಸ್ತು. ಅದಕ್ಕೆ ಒಂದಿಷ್ಟು ವಿಚಾರಗಳನ್ನ, ನಮಗೆ ತಿಳಿದಿರುವಂತಹ ಕೆಲವು ವಿಚಾರಗಳನ್ನ ಹಂಚಿಕೊಳ್ಳೋಣ ಅನ್ನ ಅನ್ನೋ ಒಂದು ಕಾಳಜಿಯಿಂದ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇವೆ. ಯಂತ್ರ ಅಂತ ಹೇಳಿದ ಕೂಡಲೇ ನಮ್ಮ ಕಣ್ಮುಂದೆ ಬರುವಂಥದ್ದು ಯಾವುದೋ ಒಂದು ಜ್ಯಾಮಿತಿಯ ಚಿತ್ರ. ಆದ್ರೆ ಯಂತ್ರ ಕೇವಲ ಒಂದು ಚಿತ್ರ ಅಲ್ಲ, ಅದು ದೈವಿಕ ಶಕ್ತಿಯ ಸಂಕೇತ. ನಮ್ಮ ಸಂಸ್ಕೃತಿಯಲ್ಲಿ ದೇವಸ್ಥಾನಗಳಿಗೆ ಹೋಗಿ ದೇವರ ದರ್ಶನ ಪಡೆಯುತ್ತೇವೆ. ಆದರೆ ಆ ಯಂತ್ರವು ದೇವನನ್ನು ನಿಮ್ಮ ಮನೆಗೆ, ನಿಮ್ಮ ಜೇಬಿಗೆ ಅಥವಾ ನಿಮ್ಮ ಲಾಕೆಟ್ನಲ್ಲಿ ನೇರವಾಗಿ ಕರೆತರುವಂತಹ ಒಂದು ಸಾಧನ. ದೇವಸ್ಥಾನಕ್ಕೆ ಹೋಗುವುದು ನಿಮ್ಮ ಊರಿನ ದೇವಸ್ಥಾನಕ್ಕೆ, ಗ್ರಾಮ ದೇವಸ್ಥಾನಕ್ಕೆ, ನಿಮ್ಮ ಕುಲದೇವರ ಸ್ಥಾನಕ್ಕೆ ಹೋಗುವಂಥದ್ದು ಇದೆಲ್ಲ ಸಂಪ್ರದಾಯ. ಆದ್ರೆ ಪ್ರತಿನಿತ್ಯ ಪ್ರತಿ ಕ್ಷಣ ನೀವು ಅಲ್ಲಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಪ್ರತಿ ಕ್ಷಣ ನಿಮ್ ಜೊತೆ ದೇವರನ್ನು ಇರಿಸಿಕೊಳ್ಳುವಂತಹ ಒಂದು ಸಾಧನ ಅಂದ್ರೆ ಅದು ಯಂತ್ರ. ಹೇಗೆ ದೇವಸ್ಥಾನದಲ್ಲಿ ಮೂರ್ತಿ ಇರ್ತದೋ ಅದರಲ್ಲಿ ಕಲೆಗಳನ್ನು ತುಂಬಿ ಪ್ರಾಣ ಪ್ರತಿಷ್ಠೆ ಮಾಡಿ ಆ ದೇವರ ಸಾನ್ನಿಧ್ಯವನ್ನು ಒದಗಿಸಲಾಗಿರುತ್ತದೋ ಅದೇ ರೀತಿಯಾದಂತಹ ವಿಧಾನ ಆದ್ರೆ ತಾಂತ್ರಿಕವಾಗಿ ಯಂತ್ರದಲ್ಲಿ ಆ ದೇವತೆಯನ್ನು ಅಥವಾ ಶಕ್ತಿಯನ್ನು, ಆ ಕಲೆಗಳನ್ನು ನ್ಯಾಸಗೊಳಿಸುವಂತಹ ಪ್ರಕ್ರಿಯೆ ನಡೆಯುತ್ತೆ. ಹೇಗೆ ಈ ಯಂತ್ರಗಳು ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ಕೆಲವು ನಿರ್ದಿಷ್ಟ ತತ್ವಗಳ ಆಧಾರದ ಮೇಲೆ ಇದು ಕೆಲಸ ಮಾಡುತ್ತೆ. ಅದು ಬೆಳಕಾಗಿರ್ಬೋದು, ಶಬ್ದ ಆಗಿರಬಹುದು, ಸಂಖ್ಯಾಶಾಸ್ತ್ರ ಆಗಿರ್ಬೋದು, ರೇಖಾಗಣಿತ ಆಗಿರ್ಬೋದು, ಅಥವಾ ವಿಶೇಷ ಲಿಪಿಗಳ ಸಂಯೋಜನೆಯಿಂದ ರೂಪಿಸಲ್ಪಟ್ಟಿರುವಂತಹ ರಹಸ್ಯಮಯ ಚಿತ್ರಗಳು ಕೂಡ ಆಗಿರಬಹುದು. ಎಲ್ಲರಿಗೂ ಶಬ್ದ ಕೇಳಿಸ್ತಾ ಇದೆಯಲ್ಲ? ಕೇಳಿಸ್ಕೊಳ್ಳುವಿಕೆಯಲ್ಲಿ ಏನಾದರೂ ಸಮಸ್ಯೆ ಇದ್ರೆ ಹೇಳಿ, ಚಾಟ್ನಲ್ಲಿ ಅದ್ರ ಬಗ್ಗೆ. ಯಂತ್ರಗಳು ಹೇಗೆ ಕೆಲಸ ಮಾಡುತ್ತೆ ಅನ್ನುವಂಥದ್ದನ್ನು ನೋಡೋಣ. ಯಂತ್ರಗಳು ನಿರ್ದಿಷ್ಟ ತತ್ವಗಳ ಮೇಲೆ ಆಧಾರಿತವಾಗಿದೆ. ಬೆಳಕಾಗ್ಲಿ, ಶಬ್ದವಾಗ್ಲಿ, ಸಂಖ್ಯೆಗಳಾಗ್ಲಿ, ರೇಖಾಗಣಿತವಾಗ್ಲಿ, ಅಥವಾ ವಿಶೇಷ ಲಿಪಿಗಳ ಸಂಯೋಜನೆಯಿಂದ ಮಾಡಿರುವಂಥದ್ದು, ಅಥವಾ ಕೆಲವು ರಹಸ್ಯಮಯ ಚಿತ್ರಗಳಿಂದನೂ ಕೂಡ ಯಂತ್ರಗಳು ರೂಪುಗೊಳ್ಳುತ್ತೆ. ಇದರಲ್ಲಿ ಶಬ್ದಾಧಾರಿತವಾಗಿ ನೋಡುವಂಥದ್ದಾದ್ರೆ ಪ್ರತಿಯೊಂದು ಯಂತ್ರವು ಒಂದು ನಿರ್ದಿಷ್ಟ ಮಂತ್ರ ಅಥವಾ ಒಂದು ಬೀಜಾಕ್ಷರಕ್ಕೆ ಸಂಬಂಧಿಸಿದ್ದಾಗಿರುತ್ತೆ. ಈ ಮಂತ್ರವನ್ನು ನೀವು ಪಠಿಸಿದಾಗ ಆ ಶಬ್ದದ ಕಂಪನಗಳು ಯಂತ್ರದಲ್ಲಿನ ರೇಖೆಗಳೊಂದಿಗೆ ಸೇರಿ ಒಂದು ದೈವಿಕ ಶಕ್ತಿಯನ್ನು ಆಕರ್ಷಿಸುತ್ತೆ. ಇದನ್ನು ಶಬ್ದ ಬ್ರಹ್ಮ ಅಂತ ಕರಿಬಹುದು. ಬೆಳಕು ಆಧಾರಿತ ಯಂತ್ರಗಳು, ಯಂತ್ರದ ಪ್ರತಿಯೊಂದು ಬಿಂದು ಮತ್ತು ರೇಖೆ ಏನಿದೆ ಅದು ಒಂದು ನಿರ್ದಿಷ್ಟ ಶಕ್ತಿಯನ್ನು ಸೆರೆ ಹಿಡಿಯುತ್ತೆ, ಅದನ್ನು ಬೆಳಕಿನ ರೂಪದಲ್ಲಿ ಹೊರಸೂಸುತ್ತೆ. ಅದು ಯಂತ್ರದ ಒಂದು ಸರಿಯಾದ ಬಳಕೆಯಿಂದ ನಮ್ಮ ಸುತ್ತಲೂ ಧನಾತ್ಮಕವಾದಂತಹ ಶಕ್ತಿ ಸಂಚಯನವಾಗುತ್ತೆ. ಸಂಖ್ಯಾಶಾಸ್ತ್ರಾಧಾರಿತವಾದಂತಹ ಯಂತ್ರಗಳಲ್ಲಿ ನಿರ್ದಿಷ್ಟ ಸಂಖ್ಯೆಗಳನ್ನು ಬರೆಯುತ್ತೇವೆ. ಈ ಸಂಖ್ಯೆಗಳು ದೇವತೆಗಳ ಶಕ್ತಿಯನ್ನು ಪ್ರತಿನಿಧಿಸುತ್ತೆ. ಉದಾಹರಣೆಗೆ ಕುಬೇರ ಯಂತ್ರ ಅಂತ ಇದ್ರೆ ಅದು ಸಂಪತ್ತನ್ನು ಆಕರ್ಷಿಸಲು ಮತ್ತೆ ಅದನ್ನು ಸ್ಥಿರಗೊಳಿಸುವುದಕ್ಕೆ ನಿರ್ದಿಷ್ಟ ಸಂಖ್ಯೆಯನ್ನು ಹೊಂದಿರುತ್ತೆ, ಒಂದು ಲೆಕ್ಕಾಚಾರ ಇರುತ್ತೆ ಅದರಲ್ಲಿ. ಇನ್ನು ಜ್ಯಾಮಿತೀಯ ಯಂತ್ರಗಳು ಅಥವಾ ರೇಖಾಚಿತ್ರ ಆಧಾರಿತ ಯಂತ್ರಗಳು. ಈ ಯಂತ್ರಗಳು ಪ್ರತಿಯೊಂದು ತ್ರಿಕೋಣವಾಗ್ಲಿ, ವೃತ್ತವಾಗ್ಲಿ, ಚೌಕವಾಗ್ಲಿ ಅದಕ್ಕೆ ಅದರದ್ದೇ ಆದ ಮಹತ್ವ ಇರುತ್ತೆ. ತ್ರಿಕೋನಗಳು ಶಕ್ತಿಯನ್ನು ಕೇಂದ್ರೀಕರಿಸುತ್ತೆ, ವೃತ್ತಗಳು ಅನಂತತೆಯನ್ನು ಸೂಚಿಸುತ್ತೆ. ಹೀಗೆ ಇವೆಲ್ಲವೂ ಒಟ್ಟಾಗಿ ಒಂದು ಶಕ್ತಿಯುತವಾದಂತಹ ಕ್ಷೇತ್ರವನ್ನು ಸೃಷ್ಟಿಸುತ್ತೆ. ಹಾಗಾಗಿ ಯಂತ್ರಗಳು ಕೇವಲ ಅಲಂಕಾರಿಕ ವಸ್ತುಗಳಲ್ಲ, ಅವು ದೈವಿಕ ಶಕ್ತಿಯ ವಾಹಕಗಳು. ಅವುಗಳನ್ನು ಸರಿಯಾದ ವಿಧಿ ವಿಧಾನದೊಂದಿಗೆ ಪೂಜಿಸಿ ಧರಿಸಿದಾಗ ಆ ಯಂತ್ರ ದೇವತೆಯು ಪ್ರತಿಕ್ಷಣವೂ ನಿಮ್ಮ ಜೊತೆ ಇರುತ್ತೆ, ನಿಮ್ಮ ಕಷ್ಟದ ಸಮಯದಲ್ಲಿ ಸಹಾಯ ಮಾಡುತ್ತದೆ, ಧನಾತ್ಮಕ ಶಕ್ತಿಯನ್ನು ನೀಡುತ್ತೆ ಮತ್ತು ನಿಮ್ಮನ್ನು ಸರಿಯಾದ ಮಾರ್ಗದಲ್ಲಿ ನಡೆಸುತ್ತೆ. ಇದು ದೇವನ ದೇವರನ್ನು ದೇವಸ್ಥಾನದಲ್ಲಿ ನೋಡೋದು ಒಂದಾದ್ರೆ, ಅದೇ ರೀತಿಯಲ್ಲಿ ನಿಮ್ಮ ಮನೆಯಲ್ಲಿ ನಿಮ್ಮೊಟ್ಟಿಗೆ ದೇವರನ್ನು ಸದಾಕಾಲ ಇರಿಸಿಕೊಂಡು ನಡೆಯುವಂತಹ ಒಂದು ಅದ್ಭುತ ಅನುಭವ. ಇದಿಷ್ಟು ಒಂದು ಮೂಲಭೂತ ವಿವರಣೆ. ಇದರಲ್ಲಿ ಏನಾದ್ರು ಪ್ರಶ್ನೆಗಳಿದ್ರೆ ಕೇಳಬಹುದು. ಅದಕ್ಕೆ ತಿಳಿದಷ್ಟು ಮಟ್ಟಿಗೆ ಚಿಕ್ಕವಾಗಿ ಚಿಕ್ಕವಾಗಿ ಉತ್ತರವನ್ನು ಕೊಡ್ಬೋದು. ಈಗ ಯಂತ್ರಗಳ ಹಿಂದಿನ ವೈಜ್ಞಾನಿಕ ಮತ್ತು ಅತೀಂದ್ರಿಯ ತತ್ವಗಳು ಏನು ಅನ್ನೋದನ್ನು ನೋಡೋಣ. ಯಂತ್ರಗಳು ಆಧುನಿಕ ವಿಜ್ಞಾನದ ಕೆಲವು ತತ್ವಗಳಿಗೆ ಆಶ್ಚರ್ಯಕರವಾಗಿ ಹೋಲುತ್ತವೆ. ನಾವು ಯಂತ್ರಗಳನ್ನು ಜ್ಯೋತಿಷ್ಯ ಅಥವಾ ಆಧ್ಯಾತ್ಮಿಕ ವಿಷಯ ಎಂದು ಮಾತ್ರ ನೋಡದೆ ಅವುಗಳನ್ನು ಶಕ್ತಿಯ ವಾಹಕಗಳು ಎಂದು ನೋಡಿದರೆ ಅವುಗಳ ಕಾರ್ಯವಿಧಾನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ. ಶಬ್ದದ ಕಂಪನಗಳು ಅಂದ್ರೆ ಸೌಂಡ್ ವೈಬ್ರೇಷನ್ಸ್ ಅಂತ ಭೌತಶಾಸ್ತ್ರದಲ್ಲಿ ಶಬ್ದವು ಕಂಪನಗಳ ಮೂಲಕ ಶಕ್ತಿಯನ್ನು ಪ್ರಸಾರ ಮಾಡುತ್ತದೆ. ಯಂತ್ರಗಳು ಕೂಡ ಇದೇ ತತ್ವವನ್ನು ಆಧರಿಸಿದೆ. ಪ್ರತಿ ಯಂತ್ರಕ್ಕೂ ಒಂದು ನಿರ್ದಿಷ್ಟವಾದಂತಹ ಮಂತ್ರ ಅಥವಾ ಬೀಜಾಕ್ಷರ ಇರುತ್ತೆ. ಉದಾಹರಣೆಗೆ ಇಲ್ಲಿ ನನ್ನ ಹತ್ರ ಇಲ್ಲಿ ಶನಿ ಯಂತ್ರ ಇದೆ. ಇದರಲ್ಲಿ ಶನಿ ಯಂತ್ರಕ್ಕೆ ಸಂಬಂಧಪಟ್ಟಂತಹ ಮಂತ್ರ ಬೀಜಾಕ್ಷರ ಇದೆ. ಪ್ರಾಮ್ ಪಕಾರದಿಂದ ಪಕಾರದಿಂದ ಆರಂಭವಾಗುವಂಥದ್ದು ಮೂಲ ಮಂತ್ರ, ತಾಂತ್ರಿಕವಾಗಿರುವಂಥದ್ದು. ಅದಕ್ಕೆ ಆ ರೇಖೆ ಅಂದ್ರೆ ಸಂಖ್ಯಾತ್ಮಕ ಯಂತ್ರವನ್ನು ರಚನೆ ಮಾಡಲಾಗಿದೆ. ಶಬ್ದದ ಕಂಪನಗಳು ಪ್ರತಿ ಯಂತ್ರಕ್ಕೂ ಒಂದು ನಿರ್ದಿಷ್ಟ ಮಂತ್ರ ಅಥವಾ ಬೀಜಾಕ್ಷರ ಇರುತ್ತೆ. ನಾವು ಆ ಮಂತ್ರವನ್ನು ಜಪ ಮಾಡಿದಾಗ ಅದರಿಂದ ಉತ್ಪತ್ತಿಯಾಗುವಂತಹ ಕಂಪನಗಳು ಯಂತ್ರದ ರೇಖೆಗಳಲ್ಲಿ ಹರಿಯುತ್ತೆ. ಇದು ಯಂತ್ರವನ್ನು ಆಕ್ಟಿವೇಟ್ ಮಾಡುತ್ತೆ, ಅದರಲ್ಲಿರುವಂತಹ ಶಕ್ತಿಯನ್ನು ಪ್ರಜ್ಞಾಪೂರ್ವಕವಾಗಿ ಅದನ್ನು ಹೆಚ್ಚಿಸುತ್ತೆ. ಇದು ಒಂದು ರೀತಿಯಲ್ಲಿ ಆಂಟೆನಾ ಅಥವಾ ಟ್ರಾನ್ಸಿಸ್ಟರ್ ಅಂತೆ ಕೆಲಸ ಮಾಡುತ್ತೆ. ಸೊ ಅದಕ್ಕೆ ನಾವು ಇನ್ನೊಂದು ಉದಾಹರಣೆ ನೋಡ್ಬೋದು. ಇಲ್ಲಿ ಮಹಾಮೃತ್ಯುಂಜಯ ಯಂತ್ರ ಇದೆ. ಇದು ಆರೋಗ್ಯಕ್ಕಾಗಿ ಬಳಸುವಂಥದ್ದು. ಸೊ ಇದರಲ್ಲೂ ಕೂಡ ಮೊದಲಿಗೆ ಪಂಚಕೋನ, ಆಮೇಲೆ ವೃತ್ತ, ಅಷ್ಟದಳ, ಮತ್ತೊಂದು ಅಷ್ಟದಳ, ಮತ್ತೊಂದು ಅಷ್ಟದಳ, ಹೀಗೆ ವಿಸ್ತರಿಸ್ತಾ ಹೋಗುತ್ತೆ. ಇದು ಮೂರು ಹಂತದ ಪ್ರಾಣಶಕ್ತಿಗಳು ಅಥವಾ ಪ್ರಾಣ, ಜೀವ ಮತ್ತೆ ಆತ್ಮ ಅನ್ನುವಂಥದ್ರಲ್ಲಿ ಯಾವ ರೀತಿ ಚಿಕಿತ್ಸೆಯನ್ನು ಮಾಡಬಹುದು ಅನ್ನುವಂಥ ವಿಚಾರಗಳನ್ನೆಲ್ಲ ಇದು ಹೇಳುತ್ತೆ. ಅದ್ರದ್ದು ಅದರದ್ದೇ ಆದಂತಹ ಬೀಜಾಕ್ಷರಗಳು, ಮಂತ್ರಗಳು ಮತ್ತೆ ಅದರದ್ದೇ ಆದಂತಹ ಪೂಜಾ ವಿಧಿಗಳೆಲ್ಲ ಅದರಲ್ಲಿರುತ್ತೆ. ರೂಪಾತ್ಮಕ ಶಕ್ತಿ, ಫಾರ್ಮ್ ಎನರ್ಜಿ ಅಂತ ಏನ್ ಹೇಳ್ತೀವಿ, ಅದು ಆಧುನಿಕ ವಿಜ್ಞಾನದಲ್ಲಿ ಫಾರ್ಮ್ ರೆಸೋನೆನ್ಸ್ ಅಂತ ಕರಿತೀವಿ, ಅಥವಾ ರೂಪದ ಅನುರಣನ ಅಂತ ಹೇಳ್ಬೋದು ಕನ್ನಡದಲ್ಲಿ ಅನ್ನುವಂತಹ ಒಂದು ಪರಿಕಲ್ಪನೆ ಇದೆ. ಪ್ರತಿಯೊಂದು ಆಕಾರವೂ ಕೂಡ ಒಂದು ನಿರ್ದಿಷ್ಟ ಶಕ್ತಿಯನ್ನು ಹೊಂದಿರುತ್ತೆ. ಉದಾಹರಣೆಗೆ ಪಿರಮಿಡ್ಗಳನ್ನ ನೋಡಿದ್ದೀರಾ, ಅವು ತಮ್ಮ ವಿಶೇಷ ಆಕಾರದಿಂದ ಶಕ್ತಿಯನ್ನು ಕೇಂದ್ರೀಕರಿಸುತ್ತೆ. ಯಂತ್ರಗಳು ಕೂಡ ಇದೇ ರೀತಿಯಾದಂತಹ ತತ್ವದ ಮೇಲೆ ಕೆಲಸ ಮಾಡುತ್ತೆ. ಅವುಗಳಲ್ಲಿನ ನಿರ್ದಿಷ್ಟ ಜ್ಯಾಮ ಜ್ಯಾಮಿತೀಯ ಆಕಾರಗಳು ದೇವತೆಗಳ ಶಕ್ತಿಯ ತರಂಗಗಳನ್ನು ಆಕರ್ಷಿಸಿ, ಸಂಗ್ರಹಿಸಿ ಮತ್ತು ಅವುಗಳನ್ನು ನಮ್ಮ ಪರಿಸರಕ್ಕೆ ಅದು ಹೊರಸೂಸುತ್ತಾ ಇರುತ್ತೆ. ಅತೀಂದ್ರಿಯ ತತ್ವಗಳು ಇಲ್ಲಿ ಮೆಟಾಫಿಸಿಕಲ್ ಪ್ರಿನ್ಸಿಪಲ್ಸ್ ಏನು ಅಂದ್ರೆ, ಹಿಂದೂ ಧರ್ಮದ ಪ್ರಕಾರ ಬ್ರಹ್ಮಾಂಡದ ಎಲ್ಲಾ ವಸ್ತುಗಳು ಮತ್ತು ಶಕ್ತಿಗಳು ನಿರ್ದಿಷ್ಟ ಕಂಪನ ಅಥವಾ ಕಂಪನ ತರಂಗಾಂತರವನ್ನು, ಅಂದ್ರೆ ವೈಬ್ರೇಷನಲ್ ಫ್ರೀಕ್ವೆನ್ಸಿ ಅಂತ ಏನ್ ಹೇಳ್ತೀವಿ ಅದು ಅದನ್ನು ಹೊಂದಿರುತ್ತೆ. ಯಂತ್ರಗಳು ಮಾನವನ ಸೂಕ್ಷ್ಮ ಶರೀರ, ಪ್ರಜ್ಞೆ ಮತ್ತು ದೈವಿಕ ಶಕ್ತಿಗಳ ನಡುವಿನ ಒಂದು ಸೇತುವೆಯಾಗಿ ಕಾರ್ಯ ಕಾರ್ಯ ನಿರ್ವಹಿಸುತ್ತೆ. ಯಂತ್ರದ ಸರಿಯಾದ ಬಳಕೆಯಿಂದ ನಮ್ಮ ದೇಹ ಮತ್ತು ಮನಸ್ಸು ಆ ದೇವತೆಯ ಕಂಪನಗಳಿಗೆ ಸಮೀಪವಾಗುತ್ತೆ. ಇದು ನಮ್ಮ ಜೀವನದಲ್ಲಿ ಧನಾತ್ಮಕ ಬದಲಾವಣೆಗಳನ್ನು ತರುತ್ತದೆ. ಈಗ ವಿವಿಧ ಅಂಶಗಳು ಯಂತ್ರದಲ್ಲಿರುವಂಥದ್ದು, ಮತ್ತೆ ಇದೇ ಉದಾಹರಣೆ ನೋಡೋಣ. ಇನ್ನೊಂದು ದೊಡ್ಡ ಒಂದು ಯಂತ್ರ ತಗೊಂಡಿರ್ತೀನಿ, ಅದರಲ್ಲಿ ಉದಾಹರಣೆ ತೋರಿಸೋದಕ್ಕೆ ಸುಲಭ ಆಗುತ್ತೆ. ಇಲ್ಲೊಂದು ಬಗಲಾಮುಖಿ ಯಂತ್ರ ಇದೆ. ಬಗಲಾಮುಖಿ ಯಂತ್ರದಲ್ಲಿ ಕೇಂದ್ರದಲ್ಲಿ ಇದರಲ್ಲಿ ಬಿಂದು ಇಲ್ಲ, ಬಟ್ ಬಿಂದು ಇರುವಂಥದ್ದು ಬರುತ್ತೆ ಬೇರೆ ಯಂತ್ರಗಳು. ಈ ಬಿಂದು ಇರುತ್ತೆ. ಈ ಬಿಂದು ಅಂತ ಹೇಳಿದಾಗ ಇದು ಯಂತ್ರದಲ್ಲಿರುವಂತಹ ಕೇಂದ್ರ ಬಿಂದು ಅಂತ ಕರಿತೀವಿ ಇಲ್ಲಿರುವಂಥದ್ದು. ಈ ಪಂಚಕೋನಗಳಲ್ಲಿ ಅಥವಾ ಇಲ್ಲಿ ಷಟ್ಕೋನದ ಒಳಗೆ ಬರುವಂತಹ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಆಂಗಲ್ಗಳೇನಿದೆ ಕೋನಗಳು, ಅದರ ಕೇಂದ್ರದಲ್ಲಿ ಇದಿಷ್ಟು ಭಾಗವು ಏನು ಎಂಪ್ಟಿ ಸ್ಪೇಸ್ ಇದೆ, ಇಲ್ಲಿಯೇ ಎಂಪ್ಟಿ ಸ್ಪೇಸ್ ಅಲ್ಲೇ ಆಕಾಶ ಭಾಗದಲ್ಲೇ ಶಕ್ತಿ ಕೇಂದ್ರೀಕರಣವಾಗುವಂಥದ್ದು. ಇದು ಸೃಷ್ಟಿಯ ಮೂಲ ಮತ್ತು ಬ್ರಹ್ಮಾಂಡದ ಮೂಲ ಮತ್ತು ಆ ದೇವತೆಯ ಶಕ್ತಿಯ ಕೇಂದ್ರವನ್ನು ಪ್ರತಿನಿಧಿಸುತ್ತೆ. ಯಂತ್ರದಲ್ಲಿನ ಎಲ್ಲಾ ಶಕ್ತಿಗಳು ಇದರಲ್ಲಿ ಏನಿದೆ ಅದು ಈ ಬಿಂದುವಿನಿಂದ ಹೊರಹೊಮ್ಮುತ್ತೆ ಮತ್ತು ಮತ್ತೆ ಈ ಬಿಂದುವಿನಲ್ಲಿ ಬಂದು ಲೀನ ಆಗುತ್ತೆ. ಸೊ ಹೊರಗಡೆ ಹೊರ ಹೊರಗಡೆಯಿಂದ ಯಂತ್ರದ ಒಳಗೆ ಪ್ರವೇಶ ಆಗುವಂಥದ್ದು ಒಂದು ವಿಧಾನ ಆದ್ರೆ, ಒಳಗಿಂದ ಹೊರಗೆ ಹೋಗುವಂಥ ಮಂಡಲ ಧ್ಯಾನಗಳಲ್ಲಿ ಹೊರಗಡೆಯಿಂದ ಒಳಗೆ ಬರುವಂಥದ್ದು ಯಾವ ಆಮ್ನಯ ಅನ್ನುವ ಆಧಾರದಲ್ಲಿ ಮೆದುಳಿನಲ್ಲಿ ಯಾವ ರೀತಿಯಲ್ಲಿ ಅದನ್ನು ವಿನ್ಯಾಸಗೊಳಿಸಿ ಯಾವ ದಿಕ್ಕಿನಿಂದ ಇದನ್ನು ಪ್ರವೇಶಿಸಬೇಕು ಅನ್ನುವಂಥದ್ದೆಲ್ಲ ಉನ್ನತವಾದಂತಹ ಹಿಮಾಲಯದ ಸಿದ್ಧರ ಆ, ಸಾಧನೆಗಳಲ್ಲಿ ಇದೆಲ್ಲ ಬರುತ್ತೆ. ಸಾಮಾನ್ಯವಾಗಿ ಯಂತ್ರದ ಬಿಂದು ಒಳಗಿನಿಂದ ಪೂಜೆಗೊಳ್ತಾ ಹೋಗಿ ಹೊರಗೋಗಿ ವಿಸ್ತಾರ ಮಾಡುವಂಥದ್ದು ಒಂದು ಕ್ರಮ ಆದ್ರೆ, ಇದನ್ನ ಅಂತರ್ಬಹಿರ್ ಕ್ರಮ ಅಂತ ಹೇಳ್ಬೋದು. ಒಳಗಿಂದ ಹೊರಗೋಗುವಂಥದ್ದು, ಹೊರಗಿಂದ ಒಳಗೆ ಬರುವಂಥದ್ದು, ಅಂತರ್ಯಾಗ ಬಹಿರ್ಯಾಗ ಇತ್ಯಾದಿ ಹೆಸರುಗಳಿಂದ ತಂತ್ರದಲ್ಲಿ ಇದಕ್ಕೆ ನಮಗೆ ವಿವರಣೆ ಸಿಗುತ್ತೆ. ಇನ್ನು ತ್ರಿಕೋನಗಳು, ಇಲ್ಲಿ ಷಟ್ಕೋನ ಆಗಿದೆ, ಎರಡು ತ್ರಿಕೋನಗಳು ಸೇರಿ ಒಂದು ಷಟ್ಕೋನ ಆಗಿದೆ. ಅಧೋಮುಖ ತ್ರಿಕೋನ ಕೆಳಗಿಂದು ಈ ರೀತಿ ಇರುವಂಥದ್ದು, ಇದು ಸ್ತ್ರೀ ಶಕ್ತಿ ಅಥವಾ ಶಕ್ತಿ ಭಾಗವನ್ನು, ಇದು ನೀರಿನ ಹರಿವನ್ನು ಸೂಚಿಸುತ್ತೆ ಮತ್ತು ಸೃಷ್ಟಿ ಹಾಗೂ ಫಲವತ್ತತೆಯ ಸಂಕೇತವಾಗಿದೆ. ಅದೇ ರೀತಿ ಊರ್ಧ್ವಮುಖ ತ್ರಿಕೋನ ಏನಿದೆ ಅದು ಪುರುಷ ಶಕ್ತಿ ಅಥವಾ ಶಿವನನ್ನು ಪ್ರತಿನಿಧಿಸುತ್ತೆ. ಇದು ಉರಿಯುವ ಬೆಂಕಿ, ಬೆಂಕಿ ಯಾವ ರೀತಿ ಮೇಲೆ ರೂಪ ಊರ್ಧ್ವಮುಖ ಊರ್ಧ್ವಗಾಮಿಯಾಗಿರ್ತದೋ ಮತ್ತು ಆಸೆಯು ಅದೇ ರೀತಿ ಇರ್ತದೆ ಮನುಷ್ಯನಿಗೆ ಊರ್ಧ್ವಗಾಮಿಯಾಗಿ. ಆಧ್ಯಾತ್ಮಿಕ ಪ್ರಗತಿಯನ್ನು ಕೂಡ ಇದು ಪ್ರತಿನಿಧಿಸುತ್ತೆ. ಈ ಎರಡು ತ್ರಿಕೋನಗಳು ಸೇರಿದಾಗ, ಶಿವಶಕ್ತಿ ಸೇರಿದಾಗ ಅದರ ಸೃಷ್ಟಿ, ಅದು ಸೃಷ್ಟಿಯ ಸಮತೋಲನ ಅಂತ ಅರ್ಥ. ಇನ್ನು ವೃತ್ತಗಳಿರುತ್ತೆ, ಈ ರೀತಿಯಾದಂತಹ ವೃತ್ತಗಳು, ಹಲವಾರು ವೃತ್ತಗಳಿರುತ್ತೆ. ಅದು ಅನಂತತೆಯನ್ನು, ಬ್ರಹ್ಮಾಂಡದ ಗಡಿ ರೇಖೆ ಇಲ್ಲದ, ಪರಿಮಿತಿ ಇಲ್ಲದಂತಹ, ಲಿಮಿಟ್ಲೆಸ್, ಬೌಂಡ್ಲೆಸ್ ಆದಂತಹ ಒಂದು ಸ್ವಭಾವವನ್ನು ಮತ್ತು ಕಾಲದ ಚಕ್ರವನ್ನು ಪ್ರತಿನಿಧಿಸುತ್ತೆ. ಅವು ಯಂತ್ರದ ಶಕ್ತಿಯನ್ನು ರಕ್ಷಿಸುವ ಕೋಟೆಗಳಂತೆ ಇರುತ್ತೆ, ವರ್ತಿಸುತ್ತೆ. ಧನಾತ್ಮಕ ಶಕ್ತಿಯು ಯಂತ್ರದೊಳಗೆ ಉಳಿಯುವಂತೆ ಮಾಡಿಕೊಳ್ಳುತ್ತೆ, ಋಣಾತ್ಮಕ ಶಕ್ತಿಯು ಇದರೊಳಗೆ ಪ್ರವೇಶಿಸದಂತೆ ತಡೆಗಟ್ಟುತ್ತೆ. ಇನ್ನು ಚೌಕಗಳು, ಕೆಲವು ಸಂದರ್ಭದಲ್ಲಿ ಹೀಗೆ ಚೌಕಗಳು ಕೂಡ ಇದರಲ್ಲಿ ಬಂದಿರುತ್ತೆ. ಆ ಚೌಕಗಳಿಗೆ ನಮಗೆ ಈ ಯಂತ್ರದಲ್ಲಿ ಚೌಕಗಳಿದೆ, ಬಟ್ ಇದು ಎಕ್ಸಾಕ್ಟ್ ಚೌಕಗಳಲ್ಲ, ಇದು ಟ್ಯಾಬ್ಯುಲರ್ ಮಾತೃಕಾ ವಿಧಾನ, ಮ್ಯಾಟ್ರಿಕ್ಸ್ ಬರುತ್ತೆ ಇದರಲ್ಲಿ. ಸೊ ಈ ರೀತಿಯಾದಂತಹ ಚೌಕಗಳು ಅಂದ್ಕೊಳ್ಳಿ. ಆ ಚೌಕಗಳಿದ್ದಾಗ ಆ ಚೌಕಗಳು ಕೂಡ ಯಂತ್ರದ ಹೊರಭಾಗದಲ್ಲಿರುವಂತಹ ಚೌಕ, ಇದನ್ನ ಒಂದು ಇಲ್ಲೇ ಬರುವಂತಹ ಚೌಕ ಬಂತು ಅನ್ಕೊಳ್ಳಿ, ಅದು ಒಂದು ಯಂತ್ರದ ಒಳಭಾಗದಲ್ಲಿರುವಂತಹದ್ದು. ಯಂತ್ರದ ಹೊರಭಾಗದಲ್ಲಿರುವಂತಹ ಈ ಚೌ ಚೌಕ ಏನ್ ನೀವು ಕಾಣ್ತೀರಾ, ಇದು ಭೂಪುರ ಅಂತ ಕರೆಯಲ್ಪಡುತ್ತೆ. ಅಂದ್ರೆ ಭೌತಿಕ ಜಗತ್ತಿದು ನಾಲ್ಕು ದಿಕ್ಕುಗಳನ್ನು ಮತ್ತು ಸ್ಥಿರತೆಯನ್ನು ಪ್ರತಿನಿಧಿಸುತ್ತೆ. ಜೊತೆಗೆ ನಾಲ್ಕು ದಿಕ್ಕುಗಳು ಮಾತ್ರ ಅಲ್ಲ, ಇಲ್ಲಿ ನಾಲ್ಕು ದಿಕ್ಕುಗಳು ಪ್ರಧಾನವಾಗಿ ಕಾಣುತ್ತೆ. ಅದೇ ರೀತಿ ಕೋನಿ ಕೋನಗಳು, ಉಪದಿಕ್ಕುಗಳು ಸೇರಿ ಒಟ್ಟು ಎಂಟು ದಿಕ್ಕುಗಳು ಇದರಲ್ಲಿ ನಿಮಗೆ ಸಿಗುತ್ತೆ. ಅಲ್ಲಿ ಅಷ್ಟು ಭೈರವರು ಇದ್ದು ಯಂತ್ರದ ಹೊರಗಡೆಯಿಂದ ರಕ್ಷಣೆ ಕಾವಲಿಗೆ ಇರ್ತಾರೆ ಭೈರವರು. ಹೀಗೆ ಆ ಭೂಪುರವು ಲೋಕದ ಗಡಿ, ಈ ಲೋಕಕ್ಕೆ ಸಂಬಂಧಪಟ್ಟಂತಹ ವ್ಯವಹಾರಗಳು ಇದರಲ್ಲಿ ಮಾಡಿಕೊಳ್ಳುವಂಥದ್ದು, ಅದೆಲ್ಲ ವಿವರ ಇದರಲ್ಲಿ ಬರುತ್ತೆ. ಯಂತ್ರವನ್ನು ಪೂಜಿಸೋದು ಹೇಗೆ ಮತ್ತೆ ಸಕ್ರಿಯಗೊಳಿಸುವ ಪ್ರಾಯೋಗಿಕ ವಿಧಾನಗಳು. ಯಂತ್ರ ಯಂತ್ರ ಬರೆಯೋದಕ್ಕಾಗಿ ಅದರದ್ದೇ ಆದ ಅನುಷ್ಠಾನಗಳು, ಅದರದ್ದೇ ಆದ ಜಪಗಳು, ಉಪದೇಶ ದೀಕ್ಷೆಗಳೆಲ್ಲ ಆಗಿರ್ಬೇಕು. ಸುಮ್ಮನೆ ಯಾವುದೋ ಒಂದು ಯಂತ್ರವನ್ನು ಅಂಗಡಿಯಿಂದ ದುಡ್ಡು ಕೊಟ್ಟು ತಗೊಂಡ್ ಬಂದ್ರೆ ಅದು ಕೆಲಸ ಮಾಡೋದು. ಅದಕ್ಕೆ ಸರಿಯಾದ ವಿಧಿವಿಧಾನಗಳ ಮೂಲಕ ತಾಂತ್ರಿಕನಾದವನು ಅದನ್ನ ಸಕ್ರಿಯಗೊಳಿಸ್ಬೇಕಾಗತ್ತೆ. ಅದರಲ್ಲಿ ಮೊದಲಿಗೆ ಶುದ್ಧೀಕರಣ ಆಗಬೇಕು. ಯಂತ್ರವನ್ನು ಮೊದಲು ಬೇರೆ ಬೇರೆ ರೀತಿ ಶುದ್ಧೀಕರಣ, ಎಲ್ಲ ಯಂತ್ರವನ್ನು ತೊಳೆಯೋದಕ್ಕೆ ಬರಲ್ಲ. ಭೋಜಪತ್ರೆಯಲ್ಲಿ ಉದಾಹರಣೆಗೆ ಇಲ್ಲಿ ನೋಡಿ, ಇಲ್ಲೊಂದು ಮಹಾಲಕ್ಷ್ಮಿ ಯಂತ್ರ ಬರ್ದಿದ್ದೀನಿ, ಇದು ಭೋಜಪತ್ರೆಯಲ್ಲಿ ಬರ್ದಿರುವಂಥದ್ದು. ಇದನ್ನು ತೊಳೆಯೋದಕ್ಕಾಗೋದಿಲ್ಲ. ಭೋಜಪತ್ರೆ ತಾನಾಗಿ ಶುದ್ಧವಾಗಿರುತ್ತೆ. ಶುದ್ಧವಾದ ಭೋಜಪತ್ರೆಯನ್ನು ಸಂಗ್ರಹಿಸಿ ಅದನ್ನ ಬರೆಯುವಂತಹ ಮುಹೂರ್ತಗಳಿದೆ, ಆ ಮುಹೂರ್ತದಲ್ಲಿ ಅದನ್ನು ಬರಿಬೇಕು. ಬೇರೆ ಯಂತ್ರಗಳು ಈಗ ಉದಾಹರಣೆಗೆ ಇಲ್ಲಿ ವಾಸ್ತು ಯಂತ್ರ, ಇದು ಆ ತಾಮ್ರದಲ್ಲಿ ಮಾಡಿರುವಂಥದ್ದಿದೆ. ಸೊ ಇದನ್ನೆಲ್ಲ ಸ್ವಚ್ಛಗೊಳಿಸ್ಬೇಕಾಗತ್ತೆ. ಲೋಹಗಳೆಲ್ಲ ಲೋಹ ಬಳಸಿದಾಗ ಅದನ್ನ ಯೂಶಲಿ ಗಂಗಾ ನೀರಿನಿಂದ, ಗಂಗಾ ಜಲದಿಂದ ಅದನ್ನು ಶುದ್ಧೀಕರಿಸ್ತೀವಿ. ನಂತರ ಸ್ವಚ್ಛ ಬಟ್ಟೆಯಿಂದ ಒರೆಸಿ ಅದ್ರ ಮೇಲೆ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತೀವಿ. ಇಲ್ಲ ಅಂದ್ರೆ ಭೋಜಪತ್ರ ಮೇಲೆ ಬರೋದಕ್ಕೆ ಅದರದ್ದೇ ಆದ ವಿಧಾನಗಳಿದೆ, ಅದರದ್ದೇ ಆದ ಶಾಹಿ ಅಂತ ತಯಾರು ಮಾಡ್ಕೊಬೇಕು. ಬರೆಯೋದಕ್ಕೆ ಕಡ್ಡಿನೂ ಕೂಡ ಇಂತಿಂತ ಯಂತ್ರಗಳನ್ನ ಇಂತಿಂತ ಕಡ್ಡಿಯಲ್ಲಿ ಬರಿಬೇಕು ಅಂತಿದೆ, ಇಂಥ ಸಮಯಕ್ಕೆ ಬರೀಬೇಕು ಅಂತಾನೂ ಇದೆ. ಹಾಗೆ ಆ ಸಮಯವನ್ನು ನಾವು ಪರಿಪಾಲನೆ ಮಾಡಬೇಕು. ಪ್ರಾಣಿ ಪ್ರಾಣ ಪ್ರತಿಷ್ಠಾಪನೆ ಮಾಡೋದು ಅಂದ್ರೆ ಯಂತ್ರಕ್ಕೆ ಜೀವ ತುಂಬುವಂತಹ ಪ್ರಕ್ರಿಯೆ. ಈ ಸಮಯದಲ್ಲಿ ನಿರ್ದಿಷ್ಟ ಮಂತ್ರಗಳನ್ನು, ಬೀಜಾಕ್ಷರಗಳಾಗ್ಲಿ ಮಂತ್ರ ಆಗ್ಲಿ ಅದಕ್ಕೆ ಇರುವಂತದ್ದು ಗುರುಮುಖದಿಂದ ಬಂದಿರುವಂತದ್ದು. ಯಾವುದೋ ಪುಸ್ತಕದಿಂದ ನೋಡಿ ಮಾಡ್ಬಿಟ್ಟೆ ಅಂತ ಹೇಳಿದ್ರೆ ಅದು ವರ್ಕ್ ಆಗ್ ಆದ್ರೂ ಆಗ್ಬೋದು, ಆಗ್ಲೇ ಇರ್ಬೋದು, ಅದು ಯಾವ್ದೇ ರೀತಿನೂ ಹೇಳೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಇಲ್ಲಿ ವೈಜ್ಞಾನಿಕವಾಗಿ ಯಾವುದನ್ನು ಇಲ್ಲಿ ಶುದ್ಧಪಡಿಸೋದಕ್ಕೆ ಸಾಧ್ಯ ಇಲ್ಲ. ಇದೆಲ್ಲ ನಂಬಿಕೆ ನೆಲೆಗಟ್ಟಿನಲ್ಲೇ ಕೆಲಸ ಮಾಡುವಂಥದ್ದು. ನಿರ್ದಿಷ್ಟ ಮಂತ್ರಗಳನ್ನು ಪಠಿಸುವ ಮೂಲಕ ಯಂತ್ರದಲ್ಲಿ ದೈವಿಕ ಶಕ್ತಿಯನ್ನು ಆಹ್ವಾನಿಸಲಾಗುತ್ತೆ. ಒಂದು ಯಂತ್ರವನ್ನು ನಿಮ್ಮ ಹೆಸರಿಗೆ ಮತ್ತು ನಿಮ್ಮ ಜಾತಕಕ್ಕೆ ತಕ್ಕಂತೆ ಸಿದ್ಧಗೊಳಿಸಿದ್ರೆ ಅದರ ಫಲಿತಾಂಶ ಹೆಚ್ಚು ಪರಿಣಾಮಕಾರಿಯಾಗುತ್ತೆ. ದೈನಂದಿನ ಪೂಜೆ ಕೆಲವು ಸಂದರ್ಭದಲ್ಲಿ ಹೇಳಿರ್ತೀವಿ, ಈ ಪೂಜೆ ಈ ತ ಪೂಜಾ ಸ್ಥಳದಲ್ಲಿ ಇರಿಸಿ ಪ್ರತಿದಿನ ಧೂಪ ದೀಪ ಪುಷ್ಪ ಅರ್ಪಿಸಿ ಅಂತ. ಆ ಇದು ಒಂದು ವಿಧಾನ. ಆದ್ರೆ ಅದಕ್ಕೆ ಯಾವುದೇ ರೀತಿಯ ಅರಿಶಿನ ಕುಂಕುಮ ಏನು ಹಚ್ಚಬಾರ್ದು ಅಂತ ಹೇಳ್ತೀವಿ. ಯಾಕೆಂದ್ರೆ ಅಲ್ಲಿ ಅದು ಆ, ರೇಖೆಗಳು ಭಿನ್ನಗೊಳ್ಳಬಾರ್ದು, ಅವು ಸದಾಕಾಲ ಆ, ತನ್ನ ಶಕ್ತಿಯನ್ನು ಹೊರಸೂಸಿಸ್ತಾ ಇರಬೇಕು ಅನ್ನುವಂತಹ ಒಂದು ಕಳಕಳಿ ಇರ್ತದೆ. ಹಾಗೆ ಆ ಅದಕ್ಕೆ ಕೇಂದ್ರ ಬಿಂದುವನ್ನು ಗಮನಿಸಿ ಧ್ಯಾನ ಮಾಡುವಂಥದ್ದು ಯಂತ್ರದ ಶಕ್ತಿಯೊಂದಿಗೆ ಸಂಪರ್ಕ ಸಂಪರ್ಕ ಸಾಧಿಸಲು ಸಾಧ್ಯವಾಗುತ್ತೆ. ಆ ಧ್ಯಾನ ಇದ್ರೆ ಧ್ಯಾನ ವಿಧಿಯನ್ನು ಕೂಡ ಹೇಳಿರ್ತಾರೆ. ಮತ್ತೆ ಮಂತ್ರ ಜಪ, ಯಂತ್ರಕ್ಕೆ ಸಂಬಂಧಪಟ್ಟಂತಹ ಮಂತ್ರ ಜಪ. ನಾವು ಯಂತ್ರ ಮಾಡಿಕೊಟ್ಟಾಗ ಅದಕ್ಕೆ ಸಂಬಂಧಪಟ್ಟಂತಹ ಎಷ್ಟು ದಮಾಶಯದ ಮಂತ್ರ ಜಪ ಬೇಕು, ವ್ಯಕ್ತಿ ಆಧರಿಸಿ ಬರುವಂಥದ್ದು ಇದು. ವ್ಯಕ್ತಿಗಿರುವಂತಹ ಸಮಸ್ಯೆ, ಆ ಸಮಸ್ಯೆಯ ತೀವ್ರತೆ ಇತ್ಯಾದಿಗಳ ಆಧರಿಸಿ ಬರುತ್ತೆ. ಇನ್ನು ಕೆಲವುದಕ್ಕೆ ಇಷ್ಟಕ್ಕಿಷ್ಟೇ ಮಾಡಿದ್ರೆ ಸಾಕು ಅನ್ನೋ ವಿಧಿನೂ ಇರ್ತದೆ. ಬಟ್ ಇಲ್ಲಿ ಯೂನಿವರ್ಸಲ್ ಫಾರ್ಮುಲಾ ಅನ್ನೋದು ಯಾವುದು ಇಲ್ಲ. ಇಲ್ಲಿ ಆ, ತಾಂತ್ರಿಕನ ನಿರ್ಣಯವೇ ಕೊನೆಯಾಗಿರುತ್ತೆ. ಅವರು ಆಯಾಯ ಸಮಯ ಸಂದರ್ಭ ಮತ್ತೆ ಪರಿಸ್ಥಿತಿ ಅನುಗುಣವಾಗಿ ಎಷ್ಟೆಷ್ಟು ಅಭಿಮಂತ್ರಣ ಬೇಕಾಗತ್ತೆ ಯಂತ್ರಕ್ಕೆ ಅನ್ನೋದು ನೋಡಿ ಮಾಡ್ಬೇಕಾಗತ್ತೆ. ಇನ್ನು ಕೆಲವು ಸಂದರ್ಭದಲ್ಲಿ ಕರ್ತೃಗಳಿಗೆ, ಅಂದ್ರೆ ಯಾರು ಯಜಮಾನರು ಇದನ್ನು ತಗೊಂಡು ಹೋಗ್ತಾರೋ ಅವರಿಗೇನೆ ಕೆಲವು ಮಂತ್ರವನ್ನು ಕೊಟ್ಟಿರ್ತೀರಿ. ಪ್ರತಿದಿನ ನಿರ್ದಿಷ್ಟ ಸಂಖ್ಯೆಯಲ್ಲಿ ಅದನ್ನ ಜಪ ಮಾಡುವುದು ಅತ್ಯಗತ್ಯ. ಯಾಕೆಂದ್ರೆ ಮಂತ್ರದ ಕಂಪನಗಳು ನಿರಂತರವಾಗಿ ಚಾರ್ಜ್ ಆಗ್ತಾ ಇರಬೇಕಾಗತ್ತೆ. ಆ ಕೊಟ್ಟಿರುವಂತದ್ದು ಕೆಲವು ಸಂದರ್ಭದಲ್ಲಿ ನಾವೇ ಮಾಡಿ ಕೊಟ್ಟಿರುವಂತದ್ದು ಸಾಕಾಗುತ್ತೆ, ಅದೇ ನಿರಂತರ ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ ಅದ್ರ ಶಕ್ತಿ. ಆದ್ರೆ ಕೆಲವು ಸಂದರ್ಭದಲ್ಲಿ ಅದನ್ನ ನೀವು ಕೂಡ ಆ, ಒಂದಿಷ್ಟು ಅದಕ್ಕೆ ರೀಚಾರ್ಜ್ ಮಾಡ್ತಾ ಇರ್ಬೇಕಾಗುತ್ತೆ. ಯಾಕೆಂದ್ರೆ ಇಲ್ಲಿ ನಿಮ್ಮ ಶ್ರಮವು ತುಂಬಾ ಮುಖ್ಯವಾಗುತ್ತೆ. ಯಾಕೆಂದ್ರೆ ಇದು ನಿಮಗೆ ಸಂಬಂಧಪಟ್ಟಂತಹ ಕರ್ಮ, ನಮಗೆ ಸಂಬಂಧಪಟ್ಟ ಕರ್ಮ ಅಲ್ಲ ಇದು. ನಾವು ನಿಮಗೆ ಸಹಾಯಕರಷ್ಟೇ ಇದು. ಹಾಗಾಗಿ ನೀವು ಒಂದಿಷ್ಟು ಅದಕ್ಕೆ ಕೆಲಸ ಮಾಡಬೇಕು, ಕ್ರಿಯೆ ಅಥವಾ ಕರ್ಮವನ್ನು ಮಾಡಬೇಕು. ಅವಾಗಲೇ ನಿಮ್ಮ ಪೂರ್ವ ಕರ್ಮಕ್ಕೆ ಇದು ಪ್ರತಿಕರ್ಮವಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಯಂತ್ರಗಳು ಕೇವಲ ಲೋಹದ ತುಂಡು ಅಥವಾ ಚಿತ್ರಗಳಲ್ಲ, ಅವು ದೈವಿಕ ವಿಜ್ಞಾನ, ಅತೀಂದ್ರಿಯ ಗಣಿತ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಸಂಚಲನ. ಒಂದು ಯಂತ್ರವನ್ನು ಒಂದು ಸರಿಯಾದ ರೀತಿಯಲ್ಲಿ ಬಳಸಿದ್ರೆ ಅದು ದೇವತೆಯನ್ನೇ ನಿಮ್ಮೊಟ್ಟಿಗೆ ಇಟ್ಟುಕೊಂಡು ಹೋಗುವಷ್ಟು ಪ್ರಬಲವಾದ ಸಾಧನ ಆಗ್ಬೋದು. ಆದ್ದರಿಂದ ಯಂತ್ರವನ್ನು ಗೌರವದಿಂದ ಪೂಜಿಸಿ ಅದರ ಶಕ್ತಿಯನ್ನು ಅರ್ಥ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಅದ್ಭುತ ಬದಲಾವಣೆಗಳನ್ನು ನೋಡಬಹುದು. ಇಲ್ಲಿಗೆ ಒಂದು ವಿರಾಮವನ್ನು ಕೊಡ್ತೇನೆ. ಏನಾದರೂ ಪ್ರಶ್ನೆ ಇದ್ರೆ ಕೇಳಬಹುದು. ಪ್ರಶ್ನೆಗಳಿರೋ ಹಾಗೆ ಕಾಣೋದಿಲ್ಲ. ಇನ್ನು ಸಾಮಾನ್ಯವಾದ ಜಿಜ್ಞಾಸೆ, ಯಂತ್ರಗಳು ತಕ್ಷಣವೇ ಫಲಿತಾಂಶವನ್ನು ನೀಡುತ್ತವೆಯೇ? ಈ ಪ್ರಶ್ನೆಗೆ ನೇರ ಉತ್ತರ ಇಲ್ಲ. ಯಂತ್ರಗಳನ್ನು ಪೂಜಿಸುವುದು, ಧರಿಸುವುದು ಅಥವಾ ಅವುಗಳನ್ನು ಬಳಸುವುದು ಒಂದು ಸಾಧನ ಅಷ್ಟೆ. ಈ ಸಾಧನವು ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಋಣ, ಕರ್ಮ, ನಾವೆಷ್ಟು ಸತ್ಯನಿಷ್ಠರೋ, ನ್ಯಾಯ ಪ್ರೇಮಿಗಳೋ, ಧರ್ಮ ತತ್ವವೇತ್ತರೋ ಇತ್ಯಾದಿಗಳು ಅತ್ಯಂತವಾಗಿ ಪ್ರಮುಖವಾಗಿ ಪಾತ್ರವಹಿಸುತ್ತೆ. ಯಂತ್ರ ಮತ್ತು ನಮ್ಮ ಜೀವನದ ನಡುವಿನ ಸಂಬಂಧವನ್ನು ನಾವು ಆಳವಾಗಿ ಅರ್ಥ ಮಾಡಿಕೊಳ್ಬೇಕಾಗತ್ತೆ. ಉದಾಹರಣೆಗೆ ಕರ್ಮದ ಪಾತ್ರ. ಕರ್ಮ ಅಂತ ಹೇಳಿದ್ರೆ ನಮ್ಮ ಕಾರ್ಯಗಳು, ನಮ್ಮ ಹಿಂದಿನ ಮತ್ತು ಈಗಿನ ಎಲ್ಲಾ ಕಾರ್ಯಗಳ ಫಲವೇ ನಮ್ಮ ಜೀವನ. ಯಂತ್ರಗಳು ಕರ್ಮವನ್ನು ಸಂಪೂರ್ಣವಾಗಿ ಅಳಿಸಿ ಹಾಕುವುದಿಲ್ಲ, ಆದರೆ ನಿಮ್ಮ ಸಕಾರಾತ್ಮಕ ಕರ್ಮದ ಶಕ್ತಿಯನ್ನು ಹೆಚ್ಚಿಸುತ್ತವೆ ಮತ್ತು ನಕಾರಾತ್ಮಕ ಕರ್ಮದ ಪರಿಣಾಮಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಸಕಾರಾತ್ಮಕ ಕರ್ಮ ಅಂದ್ರೇನು? ನೀವು ಒಳ್ಳೆ ಕೆಲಸಗಳನ್ನು ಮಾಡಿದ್ರೆ, ಸತ್ಯ ಮತ್ತು ನ್ಯಾಯದ ಹಾದಿಯಲ್ಲಿ ನಡೆಯುತ್ತಿದ್ರೆ ನಿಮ್ಮ ಯಂತ್ರವು ತಕ್ಷಣವೇ ಫಲಿತಾಂಶ ನೀಡಲು ಶುರು ಮಾಡುತ್ತದೆ. ಇದು ನಿಮ್ಮ ಒಳ್ಳೆಯ ಕರ್ಮಕ್ಕೆ ಒಂದು ವೇಗವರ್ಧಕವಾಗಿ ಕೆಲಸ ಮಾಡುತ್ತದೆ. ನಕಾರಾತ್ಮಕ ಕರ್ಮ, ನಿಮ್ಮ ಕರ್ಮ ನಕಾರಾತ್ಮಕವಾಗಿದ್ರೆ ಯಂತ್ರವು ಫಲಿತಾಂಶವನ್ನು ನೀಡಲು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತೆ ಅಥವಾ ಪರಿಣಾಮಕಾರಿ ಆಗದಿರಬಹುದು. ಏಕೆಂದ್ರೆ ಯಂತ್ರವು ನಮ್ಮ ಮನಸ್ಸಿನಲ್ಲಿ ಮತ್ತು ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಧನಾತ್ಮಕ ಶಕ್ತಿಯನ್ನು ಸೃಷ್ಟಿಸುತ್ತದೆ. ಆದರೆ ನಮ್ಮ ನಕಾರಾತ್ಮಕ ಕರ್ಮಗಳು ಈ ಶಕ್ತಿಯನ್ನು ಕೂಡ ತಡೆಯಬಹುದು. ಯಂತ್ರವನ್ನು ಪೂಜಿಸುವುದು ನಿಮ್ಮ ನಕಾರಾತ್ಮಕ ಕರ್ಮಗಳನ್ನು ತೊಳೆದು ಹಾಕಲು ಒಂದು ಸಾಧನ ಆಗಿರಬಹುದು. ಆದರೆ ಇದು ನಿಮ್ಮ ಪ್ರಯತ್ನ ಮತ್ತು ಒಳ್ಳೆಯ ನಡವಳಿಕೆಯ ಮೇಲೆ ಅವಲಂಬಿತವಾಗಿರುತ್ತೆ. ಯಂತ್ರದ ಮೂಲಕ ಫಲ ಪಡೆಯೋದಕ್ಕಾಗಿ ನಿಮ್ಮ ಕರ್ಮವನ್ನು ಸುಧಾರಿಸಿಕೊಳ್ಳುವುದು ಮೊದಲನೆಯ ಹೆಜ್ಜೆ.
ಋಣ ಮತ್ತು ಯಂತ್ರ. ಋಣ ಅಂತ ಹೇಳಿದ್ರೆ ನಾವು ಬೇರೆಯವರಿಗೆ ಅಥವಾ ಪ್ರಕೃತಿಗೆ ತೀರಿಸಬೇಕಾದಂತಹ ಸಾಲ. ಇದು ಆರ್ಥಿಕ ಸಾಲ ಮಾತ್ರವಲ್ಲ, ಮಾನಸಿಕ, ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕ ಸಾಲವನ್ನು ಕೂಡ ಒಳಗೊಂಡಿರುತ್ತೆ. ಯಂತ್ರವು ನಿಮ್ಮ ಋಣವನ್ನು ನೇರವಾಗಿ ನಿವಾರಿಸುವುದಿಲ್ಲ, ಆದರೆ ನೀವು ನಿಮ್ಮ ಋಣವನ್ನು ತೀರಿಸುವಂತಹ ಶಕ್ತಿ ಮತ್ತು ಮಾರ್ಗವನ್ನು ನಿಮಗೆ ಅದು ನೀಡುತ್ತೆ. ದೇವತಾ ಋಣ, ಉದಾಹರಣೆಗೆ ದೇವತೆಗಳಿಗೆ ಸಲ್ಲಿಸಬೇಕಾದಂತಹ ಗೌರವ ಮತ್ತು ಕರ್ತವ್ಯ. ಯಂತ್ರದ ಪೂಜೆಯಿಂದ ಈ ಋಣವನ್ನು ಸ್ವಲ್ಪ ಮಟ್ಟಿಗೆ ತೀರಿಸಬಹುದು. ಇನ್ನು ಮಾನವ ಋಣ ನೋಡಿದ್ರೆ, ನೀವು ಬೇರೆಯವರಿಗೆ ಸಹಾಯ ಮಾಡಬೇಕು, ಅವರ ಕಷ್ಟಗಳಲ್ಲಿ ಭಾಗಿಯಾಗಬೇಕು. ನೀವು ಈ ಕರ್ತವ್ಯವನ್ನು ಸರಿಯಾಗಿ ನಿರ್ವಹಿಸದಿದ್ರೆ ಯಂತ್ರವು ಫಲ ನೀಡುವುದಕ್ಕೆ ವಿಳಂಬ ಆಗಬಹುದು. ಅಂದ್ರೆ ದಾನ ಧರ್ಮಗಳು ಕೂಡ ಇಲ್ಲಿ ಅಷ್ಟೇ ಪ್ರಮುಖವಾಗುತ್ತೆ. ಯಂತ್ರದ ಜೊತೆಗೆ ನಿಮ್ಮ ಋಣವನ್ನು ತೀರಿಸುವಂತಹ ಪ್ರಯತ್ನ ಮಾಡುವುದು ತುಂಬಾ ಮುಖ್ಯವಾದ ಕೆಲಸ. ಇನ್ನು ಸತ್ಯ ಮತ್ತು ಯಂತ್ರ. ಸತ್ಯ ಅಂತ ಹೇಳಿದ್ರೆ ಪ್ರಾಮಾಣಿಕತೆ ಮತ್ತು ಸತ್ಯಸಂಧತೆ. ಸತ್ಯದ ತತ್ವವು ಯಂತ್ರದೊಂದಿಗೆ ನೇರವಾಗಿ ಸಂಬಂಧಿಸಿರುತ್ತೆ. ಆಂತರಿಕ ಸತ್ಯವೊಂದು, ನೀವು ಯಂತ್ರವನ್ನು ಏಕೆ ಪೂಜಿಸುತ್ತಿದ್ದೀರಿ? ನಿಮ್ಮ ಉದ್ದೇಶ ಸತ್ಯವಿದ್ದರೆ, ಅಂದ್ರೆ ನೀವು ಬೇರೆಯವರಿಗೆ ಹಾನಿ ಮಾಡುವುದಕ್ಕಾಗಿ ಯಂತ್ರವನ್ನು ಬಳಸುತ್ತಿಲ್ಲ ಎಂತಾದ್ರೆ ಆಗ ಯಂತ್ರವು ನಿಮಗೆ ಶುಭ ಫಲ ನೀಡುತ್ತೆ. ಇದು ಸತ್ಯದ ವಿಚಾರಕ್ಕೆ ಸಂಬಂಧಪಟ್ಟಾಗ ಹೇಳ್ತಿದ್ದೇನೆ ನಾನು. ಇನ್ನು ಬಾಹ್ಯ ಸತ್ಯ ಅಂತ, ನೀವು ನಿಮ್ಮ ದೈನಂದಿನ ಜೀವನದಲ್ಲಿ ಸತ್ಯವನ್ನು ಪಾಲಿಸಬೇಕು. ನೀವು ಸುಳ್ಳು ಹೇಳುತ್ತಿದ್ರೆ ಅಥವಾ ಮೋಸ ಮಾಡುತ್ತಿದ್ರೆ ಯಂತ್ರ ಯಂತ್ರದ ಶಕ್ತಿಯು ನಿಮ್ಮನ್ನು ತಲುಪಲು ಸಾಧ್ಯವಿಲ್ಲ. ಯಂತ್ರವು ಸತ್ಯದ ಮಾರ್ಗದಲ್ಲಿ ನಡೆಯುವವರಿಗೆ ಮಾತ್ರ ಸಹಾಯ ಮಾಡುತ್ತೆ. ಹಾಗಾದ್ರೆ ನ್ಯಾಯ ಮತ್ತು ನ್ಯಾಯ ಮತ್ತು ಯಂತ್ರಕ್ಕೆ ಸಂಬಂಧಪಟ್ಟಂತ ವಿಚಾರ ಏನು? ನ್ಯಾಯ ಅಂತ ಹೇಳಿದ್ರೆ ಸರಿಯಾದಂತಹ ಮಾರ್ಗ ಮತ್ತು ನೀತಿ, ಇವೆರಡರ ಸಮನ್ವಯವೇ ನ್ಯಾಯ. ಯಂತ್ರಗಳು ಅನ್ಯಾಯದ ಫಲಿತಾಂಶಗಳನ್ನು ಎಂದಿಗೂ ನೀಡುವುದಿಲ್ಲ. ನೀತಿ ನಿಯಮಗಳೇನಂತ ಹೇಳಿದ್ರೆ, ನೀವು ಯಂತ್ರವನ್ನು ಬಳಸಿ ಯಾವುದೇ ಅನ್ಯಾಯದ ಕೆಲಸ ಮಾಡಬಯಸಿದ್ರೆ ಅದು ವಿಫಲ ಆಗುತ್ತೆ. ಯಾಕೆಂದ್ರೆ ಯಂತ್ರದ ಮೂಲ ತತ್ವವೇ ನ್ಯಾಯ ಮತ್ತು ಸಮತೋಲನೆ. ನಿಮ್ಮ ಉದ್ದೇಶ ನ್ಯಾಯಬದ್ಧವಾಗಿರ್ಬೇಕು. ನೀವು ಯಂತ್ರವನ್ನು ಸಂಪತ್ತು ಪಡೆಯಲು ಪೂಜಿಸಿದ್ರೆ ಆ ಸಂಪತ್ತು ನಿಮಗೆ ನ್ಯಾಯಯುತವಾಗಿ ಸೇರಬೇಕಾದ್ದಾಗಿರ್ಬೇಕು. ಅನ್ಯಾಯದ ಮಾರ್ಗದಲ್ಲಿ ಸಂಪತ್ತು ಗಳಿಸಲು ಯಂತ್ರವು ಸಹಾಯ ಮಾಡುವುದಿಲ್ಲ. ಧರ್ಮ ಮತ್ತು ಯಂತ್ರ. ಧರ್ಮ ಎಂದರೆ ನಮ್ಮ ಕರ್ತವ್ಯ, ನೀತಿ ಮತ್ತು ನೈತಿಕತೆ. ಯಂತ್ರವು ಧರ್ಮದ ಚೌಕಟ್ಟಿನೊಳಗೆ ಮಾತ್ರ ಕೆಲಸ ಮಾಡುತ್ತದೆ. ಸ್ವಧರ್ಮ, ನಿಮ್ಮ ಧರ್ಮವನ್ನು ಅಂದ್ರೆ ನಿಮ್ಮ ಕರ್ತವ್ಯಗಳನ್ನು ನೀವು ಸರಿಯಾಗಿ ಪಾಲಿಸಬೇಕು. ಒಬ್ಬ ವಿದ್ಯಾರ್ಥಿಯು ಓದುವುದನ್ನು ಬಿಟ್ಟು ಯಂತ್ರವನ್ನು ಪೂಜಿಸ್ತಾ ಕುಳಿತರೆ ಅವನ ಯಶಸ್ವಿ ಆಗೋದಿಲ್ಲ. ಯಾಕೆಂದ್ರೆ ಓದುವುದು ಅವನ ಸ್ವಧರ್ಮ. ಧರ್ಮೋ ರಕ್ಷತಿ ರಕ್ಷಿತಃ, ಧರ್ಮವನ್ನು ರಕ್ಷಿಸುವವರನ್ನು ಧರ್ಮವು ರಕ್ಷಿಸುತ್ತದೆ. ನಾವು ನಮ್ಮ ಧರ್ಮವನ್ನು ಸರಿಯಾಗಿ ಪಾಲಿಸಿದ್ರೆ ಯಂತ್ರದ ಮೂಲಕ ದೈವಿಕ ಶಕ್ತಿಯ ರಕ್ಷಣೆ ಮತ್ತು ಸಹಾಯವನ್ನು ಪಡೆಯಲು ಸಾಧ್ಯವಾಗುತ್ತೆ. ಹಾಗಾಗಿ ಇಲ್ಲಿಯ ಸಾರಾಂಶ ಏನು ಅಂತ ಹೇಳಿದ್ರೆ, ಯಂತ್ರವು ಒಂದು ದೈವಿಕ ಸಾಧನ, ಆದ್ರೆ ಇದು ಒಂದು ಸ್ವಯಂ ಚಾಲಿತ ಯಂತ್ರವಲ್ಲ, ಇಂಜಿನ್ ಅಲ್ಲ. ಈ ಮೆಕ್ಯಾನಿಕಲ್ ಇಂಜಿನ್ ಅಥವಾ ಮೆಕ್ಯಾನಿಕಲ್ ಮೆಷಿನ್ಸ್ ಏನ್ ನೋಡ್ತೀವಿ ಅದಲ್ಲ. ಅದ್ ಇದರ ಹಿಂದಿನ ಯಂತ್ರ ಚಾಲಕರು ನಾವೇ ಆಗಿರ್ತೇವೆ. ನಮ್ಮ ಋಣ, ಕರ್ಮ, ಸತ್ಯ, ನ್ಯಾಯ ಮತ್ತು ಧರ್ಮದ ಮಾರ್ಗದಲ್ಲಿ ನಾವು ಯಂತ್ರವನ್ನು ಬಳಸಿದಾಗ ಮಾತ್ರ ಅದು ತಕ್ಷಣವೇ ಮತ್ತು ಪರಿಣಾಮಕಾರಿಯಾಗಿ ಫಲ ನೀಡುತ್ತೆ. ಯಂತ್ರವನ್ನು ಪೂಜಿಸುವುದು ನಮ್ಮ ಆಧ್ಯಾತ್ಮಿಕ ಪ್ರಯಾಣದ ಒಂದು ಭಾಗ. ಇದು ನಮ್ಮ ಕರ್ಮವನ್ನು ಶುದ್ಧೀಕರಿಸಲು, ನಮ್ಮ ನೈತಿಕತೆಯನ್ನು ಹೆಚ್ಚಿಸಲು ಮತ್ತು ಧರ್ಮದ ಹಾದಿಯಲ್ಲಿ ನಡೆಸಲು ನಮಗೆ ಪ್ರೇರಣೆ ನೀಡುತ್ತದೆ. ಇಷ್ಟು ಹೇಳ್ತಾ ಯಂತ್ರದ ಬಗ್ಗೆ ಒಂದಿಷ್ಟು ಸಣ್ಣ ಮಾಹಿತಿ ನಮಗೆ ತಿಳಿದಿರುವಷ್ಟು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇವೆ. ಇದರಿಂದ ಎಲ್ಲರಿಗೂ ಆ, ಯಂತ್ರ ಮಾತೃಕೆಯ ಮಹತ್ವ ಏನು ಅಂತ ಅರ್ಥ ಆಗಲಿ. ಸುಮ್ಮನೆ ಯಂತ್ರವನ್ನು ಇಟ್ಕೊಳೋದಲ್ಲ, ಅದರೊಟ್ಟಿಗೆ ನೀವು ಭಾವನಾತ್ಮಕವಾಗಿ ಆ ಎನರ್ಜಿ ಅಥವಾ ಊರ್ಜೆಯನ್ನು ನೀವು ಅನುಭವಿಸ್ಬೇಕು, ಅದರೊಂದಿಗೆ ನೀವು ಕನೆಕ್ಟ್ ಆಗಬೇಕು, ಕನೆಕ್ಟ್ ಆಗಿ ಆ ದೇವತಾ ಸಂಪರ್ಕವನ್ನು ಪಡಿಬೇಕು. ಅವಾಗ್ಲೇ ಅದು ಸಾರ್ಥಕತೆ ಆಗತ್ತೆ. ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಆ, ನಿಭಾಯಿಸುವುದಕ್ಕೆ ಒಂದು ತುಂಬಾ ಸಹಕಾರಿಯಾದಂತಹ ತತ್ವ ಆಗಿರುತ್ತೆ. ಕರ್ಮ ಮಾಡುವವರು ನೀವೇ, ಅದರ ಫಲವನ್ನು ಅನುಭವಿಸುವವರು ನೀವೇ ಆಗಿರ್ತೀರ. ಹಾಗಾಗಿ ನೀವೇ ಇಲ್ಲಿ ಕೇಂದ್ರ ಪ್ರಧಾನ, ನಿಮಗೆ ಸಹಾಯಕವಾಗಿ ಈ ಎಲ್ಲ ಪರಿಕರಗಳು ಅಥವಾ ಸಲಕರಣೆಗಳು ಅಂತ ಹೇಳ್ಬೋದು. ಇದನ್ನ ಯಶಸ್ವಿಯಾಗಿ ಬಳಸ್ಕೊಳೋದು, ಬಳಸ್ಕೊಳ್ದೇ ಇರೋದು ಇದು ಕೂಡ ನಿಮ್ಮ ಕೈಯಲ್ಲೇ ಇದೆ. ಯಾರೂ ನಿಮಗೆ ಇದಕ್ಕೆ ಆ, ಬಂದು ನೀವು ಹೀಗೆ ಮಾಡ್ಲೇಬೇಕು, ಇದನ್ನ ಧರಿಸ್ಲೇಬೇಕು ಅಂತ ಹೇಳಿದ್ರೆ ಅದೇನು ಅಂತಹ ಪ್ರಯೋಜನಕಾರಿ ಅಂತ ಅನ್ಸೋದಿಲ್ಲ. ನೀವೇ ಮನಸ್ಪೂರ್ವಕವಾಗಿ ಇದನ್ನ ಸ್ವೀಕರಿಸಿದಾಗ ಅದರಿಂದ ಹೆಚ್ಚು ಸಹಾಯವನ್ನು ಪಡೆದುಕೊಳ್ಳೋದಕ್ಕೆ ಸಹ ಸಾಧ್ಯ ಆಗತ್ತೆ ಅಂತ ಹೇಳ್ತಾ ಒಂದೆರಡು ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.